ಪುತ್ತೂರಿನ ನನ್ನೊಬ್ಬ ಸ್ನೇಹಿತರು ಗುರುಪ್ರಸಾದ್ ಕಾಲ್ ಮಾಡಿ ಹೊಸದಾದ ಒಂದು ಕಟ್ಟಡದಲ್ಲಿ ಜುಲೈ ಹದಿನಾಲ್ಕಕ್ಕೆ ಏನೋ ಒಂದು ಆಗಿದೆ ಅಂತ ಹೇಳಿದರು. ಆಗ ಅಲ್ಲಿ ಹೋಗಿ ಆ ಒಂದು ಕಟ್ಟಡದ ಬಾಗಿಲನ್ನು ತೆರೆದು ಒಳಗೆ ನೋಡ್ತೀನಿ. ಪುತ್ತೂರಿನ ತ್ರಿನೇತ್ರ ಕಾಂಪ್ಲೆಕ್ಸ್ನಲ್ಲಿ ಫ್ಯಾಮಿಲಿ, ಫ್ರೆಂಡ್ಸ್ ಹಾಗೂ ಆಫೀಸ್ ಮೇಟ್ಸ್ ಅಥವಾ ಕಾಲೇಜ್ ಮೇಟ್ಸ್ ಜೊತೆ ಪ್ರೈವೇಸಿಯಾಗಿ ನಿಮ್ಮ ಯಾವುದೇ ಖುಷಿಯ ಕ್ಷಣ ಸೆಲೆಬ್ರೇಟ್ ಮಾಡೋದಕ್ಕೆ ಪೀಸ್ ಆಗಿರುವ ಒಳ್ಳೆಯ ಆಂಬಿಯನ್ಸ್ನೊಂದಿಗೆ ಏಕ್ತಾ ಪ್ರೈವೇಟ್ ಸೆಲೆಬ್ರೇಷನ್ ಥಿಯೇಟರ್ ಪ್ರಾರಂಭವಾಗಿದೆ. ಇದು ಹೇಗಿದೆ ನೋಡ್ಕೊಂಡು ಬರೋಣ ಬನ್ನಿ.
ಸೊ ಹಾಗೆ ಒಂದು ಹ್ಯಾಪಿಯಾಗಿ ಖುಷಿಯಾಗಿ ಆಟವನ್ನ ಆಡಿ ಹೋಗೋದಕ್ಕೆ ಚೂಸ್ ಮಾಡಿ ಏಕ್ತಾ ಪ್ರೈವೇಟ್ ಫ್ಯಾಮಿಲಿ ಥಿಯೇಟರ್ ಅನ್ನ. ಮತ್ತೆ ನಾನು ಪುತ್ತೂರಲ್ಲಿ ಬಂದಾಗ ನಂಗೆ ತುಂಬಾ ಜನ ಪುತ್ತೂರು ಫ್ರೆಂಡ್ಸ್ ಇದ್ದಾರೆ. ಅವರೆಲ್ಲ ಹೇಳೋದು ಇನಿ ಫುಲ್ ಬೋರ್ ಆ ಒಂದುಂಡಿಯ ದಾದ ಮಾಲ್ಪಣ ಅಂತ ಟೆನ್ಷನ್ ಅಲ್ಲಿ ಇರ್ತಾರೆ. ಸೊ ಅವಾಗ ನಿಮಗೆ ಒಂದು ಗಂಟೆ ಒಂದೆರಡು ಗಂಟೆ ಟೈಮ್ ಸ್ಪೆಂಡ್ ಮಾಡ್ಬೇಕಿದ್ರೆ ಸೀದಾ ಬಂದು ಏಕ್ತಾದಲ್ಲಿ ಕೂತ್ಕೊಳ್ಳಿ. ಇದರ ಒಳಭಾಗಕ್ಕೆ ಹೋದ್ರೆ ಅಲ್ಲಿರುವಂತ ಒಂದು ವೈಬ್ ನೀವು ನೋಡಬೇಕು, ಸಖತ್ತಾಗಿದೆ. ಒಳಗೋಗುವಲ್ಲ? ಎಸ್, ಬನ್ನಿ. ಇದೊಂದು ಹೊಸ ಪ್ರಪಂಚ ಹೇಗಿದೆ. ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಪುತ್ತೂರಿನ ಮಹಾಲಿಂಗೇಶ್ವರ ದೇವರ ಪಾದಗಳಿಗೆ ಪ್ರಣಾಮವನ್ನು ಮಾಡಿಕೊಳ್ತಾ ಎ ಪಿ ಎಂ ಸಿಗೆ ಹೋಗುವಂತ ರಸ್ತೆ ಎಲ್ರಿಗೂ ಗೊತ್ತಿದೆ. ಆ ಆದರ್ಶ ಹಾಸ್ಪಿಟಲ್ ನ ಎದುರು ಭಾಗದಲ್ಲಿ ತ್ರಿನೇತ್ರ ಕಾಂಪ್ಲೆಕ್ಸ್ ಅಂತ ಇದೆ. ಇಲ್ಲೊಂದು ಪುತ್ತೂರಿನ ಇತಿಹಾಸದಲ್ಲೇ ಒಂದು ಹೊಸ ಕಾನ್ಸೆಪ್ಟ್ ಅನ್ನ ಇವತ್ತು ನಮ್ಮ ಯೂತ್ಸ್ಗಳು ತರ್ತಾ ಇದ್ದಾರೆ. ನೀವೇನಾದ್ರೂ ಬರ್ತ್ಡೇ ಸೆಲೆಬ್ರೇಷನ್ ಅಥವಾ ನಿಮ್ಮ ಯಾವುದೇ ಒಂದು ಸೆಲೆಬ್ರೇಷನ್ ಅನ್ನ ಫ್ರೆಂಡ್ಸ್ ಜೊತೆಗೆ, ಫ್ಯಾಮಿಲಿ ಜೊತೆಗೆ ಅಥವಾ ನೀವು ಯಾರ ಜೊತೆಗೆ ಆಚರಣೆ ಮಾಡಬೇಕು ಅಂತ ಹೇಳಿ ಆಲೋಚನೆ ಮಾಡ್ತಾ ಇದ್ರೆ, ಇಷ್ಟು ದಿನ ಪುತ್ತೂರಲ್ಲಿ ಎಲ್ಲಿ ನಾವು ಸೆಲೆಬ್ರೇಟ್ ಮಾಡೋಣ ಅಂತ ಹೇಳುವಂತದ್ರ ಬಗ್ಗೆ ಯೋಚನೆಗಳು ನಮ್ಮ ಮೈಂಡ್ ಅಲ್ಲಿತ್ತು. ಆದ್ರೆ ಇನ್ ಮುಂದೆ ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನೀವು ವರಿ ಮಾಡ್ಬೇಕಾಗಿರುವ ಟೆನ್ಷನ್ಸ್ಗಳೇ ಇಲ್ಲ. ನಮ್ಮ ಪುತ್ತೂರಿನ ತ್ರಿನೇತ್ರ ಕಾಂಪ್ಲೆಕ್ಸ್ ನಲ್ಲಿ ಏಕ್ತಾ ಪ್ರೈವೇಟ್ ಸೆಲೆಬ್ರೇಷನ್ ಥಿಯೇಟರ್ ಅಂತ ಓಪನ್ ಆಗಿದೆ. ಥಿಯೇಟರ್ ನ ಒಳಭಾಗಕ್ಕೆ ನಾವು ಬಂದ್ರೆ ಒಳ್ಳೆಯ ಪ್ರೈವೇಸಿ ನಮಗಿದೆ. ಯಾವುದೇ ಸೆಲೆಬ್ರೇಷನ್ ಅನ್ನ ನೀವು ನಿಮ್ಮ ಕನಸಿನಂತೆ ಆಚರಣೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಪುತ್ತೂರಲ್ಲಿರುವಂತಹ ಏಕೈಕ ಸಂಸ್ಥೆಯೇ ಈ ಏಕ್ತಾ. ಸೊ ಒಂದ್ಸಲ ನೀವು ಇಲ್ಲಿ ವಿಸಿಟ್ ಮಾಡಬೇಕು. ನೀವು ಯಾವ ನಿಮ್ಮ ಫ್ರೀ ಟೈಮ್ ಅಥವಾ ನೀವು ಕೊಡಬೇಕಾಗಿರುವಂತಹ ವ್ಯಾಲ್ಯೂಯಬಲ್ ಟೈಮ್ ಅನ್ನ ನೀವು ಏಕ್ತದಲ್ಲೇ ಸೆಲೆಬ್ರೇಷನ್ ಮಾಡಿದ್ರೆ ನಿಮ್ಮ ಖುಷಿಗೆ ಇನ್ನಷ್ಟು ಒಂದು ಶಕ್ತಿ ಬಂದಂತಾಗುತ್ತೆ. ಅದಕ್ಕಾಗಿ ಜುಲೈ ಹದಿನಾಲ್ಕನೇ ತಾರೀಕಿಗೆ ಪುತ್ತೂರಿನಲ್ಲಿ ಪ್ರಾರಂಭವಾಗಿರುವಂತ ಈ ಒಂದು ಏಕ್ತಾ ಫ್ಯಾಮಿಲಿ ಪ್ರೈವೇಟ್ ಥಿಯೇಟರ್ನ ಒಂದು ಟೂರ್ ಅನ್ನ ಮಾಡ್ತೇನೆ. ಸ್ಪೆಷಾಲಿಟಿಗಳು ಏನಿದೆ, ಒಂದು ಒಂದು ಸ್ವರ್ಗಕ್ಕೆ ಬಂದಿರುವಂತ ಫೀಲ್ ನಮಗೆ ಇಲ್ಲಿ ಸಿಗುತ್ತೆ, ಅದೆಲ್ಲವನ್ನು ಕೂಡ ತೋರಿಸ್ತೇನೆ. ಇನ್ ಮುಂದೆ ಪುತ್ತೂರು ಮಾತ್ರ ಅಲ್ಲ, ಹತ್ತೂರಿನವರು ಕೂಡ ಪುತ್ತೂರಿಗೆ ಬಂದು ಸೆಲೆಬ್ರೇಟ್ ಅನ್ನ ಮಾಡಬಹುದು. ಈ ಓಪನಿಂಗ್ ಸಂದರ್ಭದಲ್ಲಿ ನಮಗೆ ವಿಶೇಷವಾಗಿರುವಂತಹ ಆಫರ್ಸ್ ಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಒಂದು ಗಂಟೆಗಳ ಕಾಲ ನಮಗೆ ಪ್ರೈವೇಸಿಯೊಂದಿಗೆ ಈ ಒಂದು ಥಿಯೇಟರ್ನ ಒಳಭಾಗದಲ್ಲಿ ಯಾವ ರೀತಿಯಲ್ಲೂ ಬೇಕಾದರೂ ಸೆಲೆಬ್ರೇಷನ್ ಮಾಡೋದಕ್ಕೆ ಅವಕಾಶಗಳಿದೆ. ಜಸ್ಟ್ ಒನ್ ತ್ರಿಬಲ್ ನೈನ್ಗೆ ನಮಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಹಾಗೇನೆ ನಾವು ಸೆಲೆಬ್ರೇಷನ್ ಮಾಡೋದಕ್ಕೆ ಕೇಕ್ ಅನ್ನ ಕೂಡ ಇವರೇ ತಂದು ಕೊಡ್ತಾ ಇದ್ದಾರೆ. ಇಂತಹ ಒಂದು ಅವಕಾಶಗಳಿರುವಾಗ ಇನ್ನು ಮುಂದೆ ನಾವು ಪುತ್ತೂರಿಗರು ಮಾತ್ರ ಅಲ್ಲ, ಎಲ್ಲ ಕಡೆಯವರು ಪುತ್ತೂರಿಗೆ ಬಂದಾಗ ಇಲ್ಲಿ ಬಂದು ನಮ್ಮ ಯಾವುದೇ ಸೆಲೆಬ್ರೇಷನ್ ಅನ್ನ ಮಾಡಿ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ.
ಇವಾಗ ಹೇಳಿದೆ, ಆ, ಏಕ್ತಾ ನಮಗೆ ಫ್ಯಾಮಿಲಿಗೆ ಬೇಕಾಗಿರುವಂತ ಒಂದು ಪ್ರೈವೇಸಿಯನ್ನು ಕೊಡುವಂತ ಒಂದು ಥಿಯೇಟರ್ ಅಂತ. ಸೊ ಬಹಳ ಚೆನ್ನಾಗಿದೆ ಆಂಬಿಯನ್ಸ್ ಮಾತ್ರ. ಒಳಭಾಗಕ್ಕೆ ಬಂದಾಗ ನಾವು ಆರಾಮಾಗಿರ್ಬೋದು. ಯಾವುದೇ ಔಟ್ಸೈಡ್ ನಮಗೆ ವೆಹಿಕಲ್ಸ್ ಸೌಂಡ್ ಆಗ್ಲಿ, ಇನ್ನೇನೋ ಕಿರಿಕಿರಿ ಎಲ್ಲ ನಮಗೆ ಇರುತ್ತೆ ನೋಡಿ ನಾವು ಒಂದು ಸೆಲೆಬ್ರೇಟ್ ಮಾಡುವಾಗ, ಅದ್ಯಾವುದು ಕೂಡ ಇಲ್ಲಿ ಇಲ್ಲ. ಬಹಳ ಪ್ರಶಾಂತವಾಗಿರುವಂತಹ ವಾತಾವರಣದಲ್ಲಿ ಒಂದು ಒಳ್ಳೆ ವೈಬ್ ಅನ್ನ ಇವರು ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾರೆ. ಇವರ ಹೆಸರು ಗುರುಪ್ರಸಾದ್ ಅಂತ. ಸೊ ನಮಸ್ತೆ ನಿಮಗೆ. ಹಾಗೆ ಇವರ ಹೆಸರು ರಶ್ಮಿತಾ ಅಂತ. ಸೊ ಇವರಿಬ್ಬರ ಕಾನ್ಸೆಪ್ಟ್ ಹಾಗೇನೆ ಎಲ್ಲರೂ ಜೊತೆಯಾಗಿ ಸೇರಿ ಒಂದು ಒಳ್ಳೆಯ ಐಡಿಯಾವನ್ನ ಪುತ್ತೂರಿಗೆ ಕೊಟ್ಟಿದ್ದಾರೆ. ಸೊ ಗುರುವಣ್ಣ, ನಾನು ಫಸ್ಟ್ ನಿಮ್ಮೊಟ್ಟಿಗೆ ಕೇಳೋದು, ಈ ಏಕ್ತಾ ಅನ್ನುವಂತಹ ಐಡಿಯಾವನ್ನ ಪುತ್ತೂರಿಗೆ ತರಲಿಕ್ಕೆ ಏನ್ ಕಾರಣ ಅಂತ?
ಆ್ಯಕ್ಚುಲಿ ನಾನು ಪುತ್ತೂರಲ್ಲಿ ನೋಡಿದ ನೋಡಿದ್ರಲ್ಲಿ ಪುತ್ತೂರಲ್ಲಿ ಈ ಥರ ಕಾನ್ಸೆಪ್ಟ್ ಇದು ಮೊದಲ ಬಾರಿಗೆ, ಫಸ್ಟ್ ಟೈಮ್.
ಓಕೆ
ಸೊ ಹಾಗೆ ನಮಗೆ ಒಂದು ಮಾಡುವಂಥ ಒಂದು ಐಡಿಯಾ ಬಂತು.
ಓಕೆ
ಸೊ ಇದು ಯುನೀಕ್ ಆಗಿರುವಂಥ ಕಾನ್ಸೆಪ್ಟು.
ಹಾ
ಸೊ ಇಲ್ಲಿ ಎಲ್ಲರೂ ಬಂದು ಪ್ರೈವೇಟ್ ಆಗಿ ಸೆಲೆಬ್ರೇಟ್ ಎಂಜಾಯ್ ಮಾಡ್ಬೋದು.
ಓಕೆ
ಸೊ ನಿಮಗೆ ಡಿಸ್ಟರ್ಬೆನ್ಸ್ ಇರಲ್ಲ, ನೀವೊಂದು ರೂಮಲ್ಲಿ ಪ್ರೈವೇಟ್ ಆಗಿ ಎಂಜಾಯ್ ಮಾಡ್ಬೋದು.
ಓಕೆ ಓಕೆ ಹಾ
ಸೊ ಇದರಲ್ಲಿ ನಿಮಗೆ ಫುಡ್ ಬರುತ್ತೆ, ಕೇಕ್ ಬರುತ್ತೆ. ಫುಡ್ ಬಂದಿಟ್ಟು ಎಕ್ಸ್ಟ್ರಾ ಪೇ ಮಾಡಿ ಪೇ ಮಾಡಬೇಕಾಗುತ್ತೆ.
ಹಾ ಓಕೆ
ಸೊ ಒನ್ ತ್ರಿಬಲ್ ನೈನಿಗೆ ನಿಮಗೆ ಡೆಕೋರೇಷನ್ ಬರುತ್ತೆ, ಕೇಕ್ ಬರುತ್ತೆ, ಮತ್ತು ದೊಡ್ಡ ಸ್ಕ್ರೀನ್ ಇರುತ್ತೆ.
ಹಾ ಹಾ
ಸ್ಕ್ರೀನಲ್ಲಿ ಓ ಟಿ ಟಿ ಪ್ಲಾಟ್ಫಾರ್ಮ್ ಇದೆ. ಸೊ ಅದನ್ನು ನಿಮ್ಗೆ ಯಾವ್ದು ಬೇಕೋ ಅದು ನೋಡ್ಕೊಂಡು ನಿಮಗೆ ಎಂಜಾಯ್ ಮಾಡ್ಬೋದು.
ಹ್ಮ್
ಮೂವತ್ತು ಮೂವತ್ತು ಜನರ ಒಳಗೆ ಅರೇಂಜ್ಮೆಂಟ್ ಇದೆ ಇಲ್ಲಿ.
ಹಾ ಓಕೆ
ಸೊ ಟೇಬಲ್ ಬಂದ್ಬಿಟ್ಟು ಹದಿನೈದು ಜನಕ್ಕೆ ಕೂತ್ಕೊಳ್ಳೋ ಕೂತ್ಕೊಳ್ಳುವಷ್ಟಿದೆ.
ಓಕೆ
ಸೊ ಜಾಸ್ತಿ ಆದರೆ ಅದಕ್ಕೆ ಅರೇಂಜ್ಮೆಂಟ್ ಮಾಡ್ಬೋದು ಬೇಕಾದ್ರೆ.
ಒನ್ ತ್ರಿಬಲ್ ನೈನ್ ಅಲ್ಲಿ ಏನೋ ಸೆಲೆಬ್ರೇಟ್ ಮಾಡ್ತೀರಿ ಅಂತ ಹೇಳಿದ್ರೆ ಕೇಕ್ ಅದರಲ್ಲೇ ಬರುತ್ತೆ.
ಕೇಕ್ ಹಾಫ್ ಕೆ ಜಿ ಅದರಲ್ಲಿ ಬರುತ್ತೆ.
ಓಕೆ ಪೇ ಮಾಡ್ಬೇಕಾಗುತ್ತಲ್ವಾ?
ಎಕ್ಸ್ಟ್ರಾ ಬೇಕಾದರೆ ಅವರು ಪೇ ಮಾಡಬೇಕಾಗುತ್ತೆ.
ಓಕೆ, ಫುಡ್ಗಳನ್ನು ಕೂಡ ಬಂದಾಗ್ಲೇ ಆರ್ಡರ್ ಮಾಡ್ಬೇಕಾ ಅಲ್ವಾ ಮೊದಲೇ ಆರ್ಡರ್ ಮಾಡಿ ಬರ್ಬೇಕಾ?
ಬಂದಾಗಲೇ ಆರ್ಡರ್ ಮಾಡ್ಬೋದು.
ಓಕೆ
ಅವೈಲಬಿಲಿಟಿ ಇದೆಯಾ ಅಂತ ಗೊತ್ತಿಲ್ಲ, ಬೇಕಾಗುವಷ್ಟು ಎಲ್ಲ ಸಿಗುತ್ತಾ ಅಂತ ಗೊತ್ತಿಲ್ಲ, ಸರ್ಚ್ ಮಾಡಬೇಕಾಗುತ್ತೆ.
ಓಕೆ ಓಕೆ ಓಕೆ
ಮೊದಲೇ ಆರ್ಡರ್ ಕೊಟ್ಟಿದ್ರೆ, ಅಡ್ವಾನ್ಸ್ ಆಗಿ ಮಾಡಿದರೆ ಬೇಕಾದ ಅರೇಂಜ್ ಮಾಡ್ಬೋದು.
ಅರೇಂಜ್ ಮಾಡಬಹುದು.
ಹೌದು,
ಹಾಗಿದ್ರೆ ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೇನೆ.
ಓಕೆ,
ಬರೋದಕ್ಕಿಂತ ಮೊದಲು ಅವರು ಕರೆಯನ್ನ ಮಾಡಿ ಈ ಫುಡ್ ಬೇಕು ಅಂತ ಹೇಳಿ ಮಾಡಿದ್ರೆ ಅವ್ರು ಬಂದಾಗ ಫುಡ್ಗಳು ಕೂಡ ರೆಡಿ ಇರ್ತದೆ ಅಲ್ವಾ?
ರೆಡಿ ಇರುತ್ತೆ.
ಓಕೆ ಓಕೆ ಅರೇಂಜ್ ಮಾಡಿ ಕೊಡ್ತೀರಾ.
ವೆಜ್ ಬೇಕಾ ವೆಜ್, ನಾನ್ ವೆಜ್ ಬೇಕಾ ನಾನ್ ವೆಜ್, ಯಾವ್ದು ಬೇಕು ಅರೇಂಜ್ ಮಾಡಿ ಕೊಡ್ಬೋದು.
ಓಕೆ, ಇದು ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗಿ ಎಷ್ಟು ಗಂಟೆವರೆಗೆ ಇರುತ್ತೆ ಡೈಲಿ ಅಂತ?
ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ.
ಓಕೆ, ಒಂದು ಪಾರ್ಟಿ ಬಂದಾಗ ಮತ್ತೊಬ್ಬರು ಬಂದು ವೇಟಿಂಗ್ ಅಲ್ಲಿ ಇರುವಂತದಕ್ಕೆ ಯಾವ ರೀತಿ ವ್ಯವಸ್ಥೆಗಳನ್ನ ಮಾಡಿಕೊಡ್ತೀರಾ?
ಅದು ಅಡ್ವಾನ್ಸ್ ಬುಕ್ಕಿಂಗಲ್ಲಿ ಗೊತ್ತಾಗುತ್ತೆ ನಮಗೆ.
ಓಕೆ
ಇವಾಗ ಇವತ್ತು ಆಲ್ರೆಡಿ ಬುಕ್ ಆಗಿರುತ್ತೆ, ಈ ಟೈಮಲ್ಲಿ ನಮಗೆ ಬುಕ್ ಮಾಡೋಕ್ಕಾಗಲ್ಲ.
ಹಾ
ಇದಕ್ಕಿಂತ ಮುಂಚಿನ ದಿವಸ ಹೇಳಿರ್ತಾರೆ ನನಗೆ ನಾಳೆ ಹೀಗೆ ಹೀಗಿದೆ ಹೀಗೆ ಬೇಕಂತ.
ಓಕೆ ಓಕೆ
ಅವಾಗ ಅಡ್ವಾನ್ಸ್ ಬುಕ್ಕಿಂಗ್ ಇದ್ದರೆ ನಾವು ಹೇಳ್ತೇವೆ ಆಲ್ರೆಡಿ ಈ ಟೈಮ್ಗೆ ಇಷ್ಟು ಆರ್ಡ್ರ್ ಇದಿದೆ, ನಮಗೆ ಸೆಲೆಬ್ರೇಷನ್ ಇದೆ, ಬೇರೆ ಟೈಮಲ್ಲಿ ಬೇಕಂದರೆ ನಿಮಗೆ ಚೇಂಜ್ ಮಾಡಿ ಕೊಡ್ಬೋದು ಅಂತ.
ಓಕೆ, ಹಾಗಿದ್ರೆ ಇಲ್ಲಿ ಬರೋದಕ್ಕಿಂತ ಮುಂಚಿತವಾಗಿ ಬುಕಿಂಗ್ ಮಾಡಿ ಬರಬೇಕು ಅಂತ ನೀವು ಹೇಳ್ಕೊಳ್ತಾ ಇದ್ದೀರಿ.
ಹೌದು, ಬುಕ್ಕಿಂಗ್ ಫ್ರೀ ಇದ್ದರೆ ಯೂಸ್ ಮಾಡ್ಕೋಬೋದು.
ಓಕೆ, ಯೂಸ್ ಮಾಡ್ಕೊಳ್ಬೋದು, ಇಲ್ಲದಿದ್ರೆ ಕಷ್ಟ ಆಗುತ್ತೆ ಅಂತ ಅಲ್ವಾ?
ಹೌದು, ಕಷ್ಟ ಆಗುತ್ತೆ. ಹೌದು, ಡೆಕೋರೇಷನ್ ನಿಮಗೆ ಬೇಕಾದಾಗೆ ಬೇಕಾದರೆ ಮಾಡಿಫೈ ಮಾಡಿ ಕೊಡ್ಬೋದು.
ಹಾ ಓಕೆ, ಆಲ್ರೆಡಿ ಇವಾಗ ನಿಮ್ದು ಒಂದು ಡೆಕೋರೇಷನ್ ಇದೆ.
ಸ್ಟ್ಯಾಂಡರ್ಡ್ ಡೆಕೋರೇಷನ್ ಇರುತ್ತೆ, ಅದು ನಿಮಗೆ ಓಕೆ ಆದರೆ ಅದು ಯೂಸ್ ಮಾಡ್ಕೋಬೋದು.
ಓಕೆ ಓಕೆ ಮಾಡಿ ಕೊಡ್ತೀರಲ್ಲ?
ಚೇಂಜಸ್ ಬೇಕಾದರೆ ನಾವು ಮಾಡಿಕೊಡ್ತೇವೆ. ಸೊ ಅದು ಬಂದ್ಬಿಟ್ಟು ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ.
ಹಾ okay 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 yes madam, ನಮಸ್ತೆ.
ನೀವು ಆರ್ಟಿಸ್ಟ್ ಅಂತ ಗೊತ್ತಾಯ್ತು ನೀವು ಬಂದಾಗ. ಅಲ್ಲಿ ಗೋಡೆ ಮೇಲೆ ಇರುವಂತ ಕೆಲವು ಆರ್ಟ್ಗಳು ಬಹಳ ಚಂದ ಇದೆ, ಹಾಗೇನೆ ಅದಕ್ಕೆ ಒಂದು ಜೀವ ಕೂಡ ಸಿಗ್ತಾ ಇದೆ. ಅಷ್ಟು ಚೆನ್ನಾಗಿರುವಂತ ಆರ್ಟ್ ಮಾಡಿದ್ದೀರಿ.
Thank you,
ಎಷ್ಟು ವರ್ಷದಿಂದ Art ಮಾಡ್ತಾ ಇದ್ದೀರಿ ತಾವು?
thank you. ತುಂಬ ವರ್ಷ ಸಣ್ಣದಿಂದ ಅದೇ ನನ್ನ ಹಾಬಿ ಆಗಿತ್ತು, ಹಾಗೆ ಅದನ್ನೇ ಮುಂದುವರಿಸ್ತಿದ್ದೇನೆ.
ಓಕೆ ಓಕೆ ಮುಂದುವರಿಸ್ತಾ ಇದ್ದೀರಿ.
ಹಾಬಿ.
ಸೊ ನಿಮ್ಮ ಹಾಬಿ ಇವತ್ತು ನಿಮ್ದೇ ಏಕ್ತಾ ಅನ್ನುವಂತಹ ಈ ಥಿಯೇಟರ್ನ ಒಳಗೆ ಕೂಡ ರಾರಾಜಿಸ್ತಾ ಇದೆ.
ಹೌದು
ಸೊ ನಮ್ಮ ಕಲೆಗಳನ್ನ ಯಾವತ್ತು ಬಿಡಬಾರ್ದು ಅಂತ ಹೇಳೋದಕ್ಕೆ ಇದೇ ಒಂದಲ್ವಾ?
ಹೌದು ಹೌದು,
ಸೊ ನಿಮ್ಮ ಕಾಂಪಿಟೇಷನ್ಗೆಲ್ಲ ಹೋಗಿದ್ದೀರಾ ಹೇಗೆ ಅಂತ?
ಹೋಗಿದ್ದೇನೆ, ಕಾಂಪಿಟೇಷನ್ಗೆ ಹೋಗಿದ್ದೇನೆ.
ಓಕೆ ಓಕೆ ಈ ರೀತಿ ಒಂದು ಕಲೆಯಲ್ಲಿ ಆಸಕ್ತಿ ಇರೋ ಕಾರಣದಿಂದ ಇಷ್ಟು ಚೆನ್ನಾಗಿರುವಂತಹ ಸ್ಟುಡಿಯೋವನ್ನ ಇವತ್ತು ಮಾಡಿಸೋದಕ್ಕೆ ಆಯ್ತು ಇಲ್ಲಿ. ಸೊ ಏಕ್ತಾ ಅಂದ್ರೆ ಏನು ಮೇಡಮ್?
ಏಕ್ತಾ ಅಂದ್ರೆ ಒಂದು ಯೂನಿಟ್ ಇದ್ದ ಹಾಗೆ, ಅಂದ್ರೆ ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಸೆಲೆಬ್ರೇಷನ್ ಮಾಡುವಾಗೆ ಸ್ಯಾನ್ಸ್ಕ್ರಿಟ್ ವರ್ಡ್ ಅಲ್ಲಿ ಕೊಟ್ಟದ್ದು.
ಓಕೆ,
ಅದೊಂದು ಆ, ಈಗ ಸೆಲೆಬ್ರೇಷನ್ ಮಾಡ್ಬೇಕಂದ್ರೆ ನಾವೆಲ್ಲರೂ ಒಟ್ಟಿಗೆ ಸೇರ್ಬೇಕು, ಫ್ಯಾಮಿಲಿ ಆಗ್ಲಿ ಫ್ರೆಂಡ್ಸ್ ಆಗ್ಲಿ.
ಹೌದು.
ಅದಕ್ಕೆ ಆ ಟುಗೆದರ್ನೆಸ್ಸಿಗೆ ಏಕ್ತಾ ಅನ್ನುವಂಥ ಹೆಸರಿಟ್ಟದ್ದು.
ಓಕೆ, ಹಾಗಿದ್ರೆ ಈ ಒಂದು ಥಿಯೇಟರ್, ಈ ಒಂದು ಸಂಸ್ಥೆಯ ಒಳಭಾಗಕ್ಕೆ ಬಂದ್ರೆ ಎಲ್ಲರೂ ಕೂಡ ಒಂದೇ, ಅಥವಾ ನಾವು ಫ್ಯಾಮಿಲಿ ಆಗಿರೋರು ಎಲ್ಲ ಬಂದು ಜೊತೆಯಾಗಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಒಂದು ಹೊಸ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದೀರಿ.
ಹೌದು ಹೌದು ಹೌದು,
ಸೊ ಇದು ನಮ್ಮ ಪುತ್ತೂರಿಗರಿಗೆ ಎಷ್ಟು ಅವಶ್ಯಕತೆ ಇತ್ತು ಅಂತ ನಿಮ್ ಪ್ರಕಾರ?
ತುಂಬಾ. ಯಾಕಂತ ಹೇಳಿದ್ರೆ ನಾವು ಕಾಲೇಜಿಗೆ ಹೋಗುವಾಗ ಸಹ ಹೀಗೆ ಪ್ರೈವೇಟ್ ಆಗಿ, ತುಂಬಾ ಪ್ರೈವೇಟ್ ಆಗಿ ಸೆಲೆಬ್ರೇಷನ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಈಗ ಒಂದು ಫೈವ್ ಮೆಂಬರ್ಸ್ ಈಗ ಫ್ರೆಂಡ್ಸ್ ಇದ್ದೇವೆ ಅಂತ ಹೇಳಿದಾಗ ಹೋಗಿ ಆ ಓಕೆ ಪ್ರೈವೇಟ್ ಆಗಿ ಸಿಕ್ಕಿದ್ರೆ ಅಂತ ಎಲ್ಲಿ ಸೆಲೆಬ್ರೇಷನ್ ಮಾಡೋದಂತ ನಾವು ಕಾಯ್ತಿದ್ದೆವು.
ಓಕೆ,
ಹೋಟೆಲ್ಸ್ ಅಲ್ಲಿ ಹೋದ್ರೆ ಅಲ್ಲಿ ಒಂದು ಟೇಬಲ್ ಕೊಡ್ತಾರೆ, ನಾವು ಸೆಲೆಬ್ರೇಷನ್ ಮಾಡಿ ಬರ್ತೇವೆ.
ಹೌದು.
ಆದ್ರೆ ಹೀಗೆ ಹೀಗೆ ಪ್ರೈವೇಟ್ ಆಗಿ ಸಿಕ್ಕಿದ್ರೆ ಎಂಜಾಯ್ಮೆಂಟ್ ಮಾಡ್ಬೋದು. ಗೇಮ್ಸ್ ಉಂಟು, ಇಂಡೋರ್ ಗೇಮ್ಸ್, ಅದನ್ನು ಸಹ ಇದು ಮಾಡ್ಬೋದು, ಫೋಟೋ ಶೂಟ್ ಮಾಡ್ಬೋದು.
ಹಾ, ಈಗ ಫೋಟೋ ಶೂಟ್ ಮಾಡ್ಬೋದು ಅಂತ ಹೇಳಿದ್ರಿ.
ಹೌದು,
ಕೆಲವೊಬ್ಬರಿಗೆ ಇವಾಗ ಬರುವಾಗ ಆ ಫೋಟೋ ಶೂಟಿಗೆ ಅವ್ರ ಜೊತೆ ಫೋಟೋಗ್ರಾಫರ್ ಇರೋದಿಲ್ಲ, ಅದೇನಾದ್ರೂ ನಿಮ್ಮ ಕಡೆಯಿಂದ ಕೊಡುವಂತದ್ದೆಲ್ಲ ಇದೆಯಾ ಅಂತ?
ಇದೆ ಇದೆ,
ಇದೆ ಅಲ್ವಾ? ಓಕೆ, ಫೋಟೋ ಶೂಟ್ ಅನ್ನು ಕೂಡ ಇಲ್ಲೇ ಮಾಡಿಸಿಕೊಡ್ತೀರಿ.
ಮಾಡಿಸ್ತೇವೆ.
ಸೊ ಅಷ್ಟೆಲ್ಲ ಅವಕಾಶಗಳು ಕೊಟ್ಟಾಗ ನಾವು ಯೂಸ್ ಮಾಡೋದು ಮಾತ್ರ. ಯಾಕೆ ಯಾಕೆ ಗೊತ್ತಾ, ನಾವು ಕೂಡ ಏನೋ ಒಂದು ಬರ್ಡೇ ಸೆಲೆಬ್ರೇಷನ್ ಅಥವಾ ಏನೋ ಒಂದು ನಮ್ಮ ಒಂದು ಇವಾಗ ನೋಡಿ ನಮ್ಮ ಚಾನೆಲ್ ಆಗಿರ್ಬೋದು, ಒಂದಷ್ಟು ನಾವು ಮೈಲಿಗಲ್ಲನ್ನ ರೀಚ್ ಆದಾಗ ಕೆಲವೊಮ್ಮೆ ಕೇಕ್ ಕಟ್ ಮಾಡ್ತೀವಿ, ಯಾವ್ದೋ ಬೈಕ್ ಮೇಲೆ ಇಟ್ಕೊಂಡು ಕಾರ್ ಮೇಲೆ ಇಟ್ಕೊಂಡು ಎಲ್ಲ ಕೇಕ್ ಕಟ್ ಮಾಡ್ತೀವಿ. ಸೊ ಅದೆಲ್ಲ ಇನ್ನು ಬೇಡ ಅಂತ ಇನ್ನು ಪುತ್ತೂರಿಗೆ ಬಂದ್ರೆ ಈ ಏಕ್ತಾ ಇದೆ, ಡೈರೆಕ್ಟ್ ಆಗಿ ಬರೋದು, ಆರಾಮಾಗಿ ಇಲ್ಲಿ ಕುಳಿತು ಯಾರ ತೊಂದರೆ ಇಲ್ಲದೆ ಕೇಕ್ ಕಟ್ ಮಾಡ್ಬೋದು, ಸೆಲೆಬ್ರೇಷನ್ ಮಾಡ್ಕೊಂಡು ಹೋಗ್ಬೋದು. ಅದೇ ಐಡಿಯಾವನ್ನ ಪುತ್ತೂರಿಗರಿಗೆ ಇವತ್ತು ಕೊಡ್ತಾ ಇದ್ದೀರಿ ಅಂತ. ಸೊ ನಿಮ್ಮ ಇಬ್ಬರ ಪರವಾಗಿ ಎಲ್ಲ ನಮ್ಮ ಯೂತ್ಸ್ ಆಗಿರ್ಬೋದು, ಏನೆಲ್ಲ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು, ಇವತ್ತು ಹುಟ್ಟಿದ ಮಗುವಿನಿಂದ ಸ್ಟಾರ್ಟ್ ಆಗಿ ಎಷ್ಟೇ ಏಜ್ ಆಗಿದ್ರು ಏನ್ ಸೆಲೆಬ್ರೇಟ್ ಮಾಡೋದ್ರು ಕೂಡ ಇಲ್ಲಿ ಬರ್ಬೋದು. ಎಲ್ರಿಗೂ ಹೇಗೆ welcome ಮಾಡ್ತೀರಿ?
ಎಲ್ರು ಸಹ ಬನ್ನಿ, ತುಂಬಾ ಎಂಜಾಯ್ ಮಾಡಿ. ಗೇಮ್ಸ್ ಉಂಟು, ಟಿವಿ ನೋಡ್ಬೋದು, ನಿಮಗೆ ಸಿನಿಮಾ ಆಗಿರ್ಬೋದು ಅಥವಾ ಸಾಂಗ್ಸ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಏನ್ ಬೇಕು ಎಲ್ಲ ಎಂಜಾಯ್ ಮಾಡಿಕೊಂಡು ಫುಲ್ ಟೈಮ್ ಒಂದು ಫ್ಯಾಮಿಲಿ ಜೊತೆ ಆಗಲಿ ಫ್ರೆಂಡ್ಸ್ ಜೊತೆ ಆಗಲಿ ಎಂಜಾಯ್ ಮಾಡಿಕೊಂಡು ಆ ಮೆಮೊರೀಸ್ ಅಂದ್ರೆ ಅಷ್ಟು ಚಂದ ನನಗೆ ನೆನಪಿರ್ಬೇಕು ಅನ್ನೋ ಹಾಗೆ ಇರಲಿ ಅಂತ ಕೇಳಿಕೊಳ್ತೀನಿ.
ಓಕೆ, ಎಸ್, ಬಹಳ ಚೆನ್ನಾಗಿ ಹೇಳಿದ್ರಿ. ಇವರ ಒಂದು ಮಾತಾಗಿರ್ಬೋದು, ಇವರ ಒಂದು ನಗು ಆಗಿರ್ಬೋದು, ನಿಮಗೆಲ್ಲ ಖುಷಿ ಕೊಡ್ತಾ ಇರುತ್ತೆ. ಒಳ್ಳೆ ಆಂಬಿಯನ್ಸ್ ಅಲ್ಲಿ ಏಕ್ತಾ ಯಾವತ್ತು ಕೂಡ ರಾರಾಜಿಸೋದಕ್ಕೆ ರೆಡಿ ಆಗಿದೆ. ನಿಮ್ಮ ಒಳ್ಳೆ ಮೆಮೊರಿಗಳನ್ನ ಯಾವತ್ತೂ ನೆನಪಿನಲ್ಲಿ ಉಟ್ಕೊಳ್ಳುವಂತೆ ಮಾಡುತ್ತೆ ಅಲ್ವಾ? ಸೊ ಇಬ್ಬರಿಗೂ ಆಲ್ the very best, ಒಳ್ಳೇದಾಗ್ಲಿ.
Thank you.
ಹಾಗಿದ್ರೆ ಏಕ್ತಾ ಹೇಗಿದೆ ಅಂತ ನನಗೂ ಕ್ಯೂರಿಯಾಸಿಟಿ ಇದೆ, ಒಂದ್ಸಲ ಫುಲ್ ಟೂರ್ ಮಾಡುವಲ್ಲ.
Okay.
ಹಾಗಿದ್ರೆ ಏಕ್ತಾದ ಕಂಪ್ಲೀಟ್ ಆಗಿರುವಂತ ಟೂರ್ ಮಾಡ್ತೇನೆ, ಹೇಗಿದೆ ಅಂತ ನೀವು ಸಹ ನೋಡ್ಕೊಂಡು ಬನ್ನಿ. ಏಕ್ತಾ ಪ್ರೈವೇಟ್ ಸೆಲೆಬ್ರೇಷನ್ ಥಿಯೇಟರ್ ಹೇಗಿದೆ ಅಂತ ಹೇಳುವಂತ ಕ್ಯೂರಿಯಾಸಿಟಿ ನಿಮಗೆಲ್ಲ ಕೂಡ ಇದೆ. ಸೊ ಇದರ ಒಳಭಾಗಕ್ಕೆ ಹೋಗಿ ಏಕ್ತಾದ ಟೂರ್ ಮಾಡೋದಕ್ಕಿಂತ ಮೊದಲು ಇದು ಎಲ್ಲಿ ಬರ್ತದೆ ಅಂತ ಹೇಳ್ತೇನೆ ನೋಡಿ. ಅಲ್ಲಿ ಆ ಕಡೆಗೆ ಆದರ್ಶ ಹಾಸ್ಪಿಟಲ್ ಇದೆ. ಇದು ತ್ರಿನೇತ್ರ ಕಾಂಪ್ಲೆಕ್ಸ್. ಕೆಳಗೆ ನೋಡಿ ಪಾರ್ಕಿಂಗ್, ಬೇಕಾದಷ್ಟು ಪಾರ್ಕಿಂಗ್ ವ್ಯವಸ್ಥೆಗಳಿದೆ. ಇಲ್ಲಿ ಟೂ ಸ್ಟೆಪ್ ಅಂದ್ರೆ ನಾವು ಫಸ್ಟ್ ಫ್ಲೋರ್ ಆಗಿ ಸೆಕೆಂಡ್ ಫ್ಲೋರ್ಗೆ ಬಂದಾಗ ಕಾರ್ನರ್ ಅಲ್ಲಿ ಏಕ್ತಾ ಪ್ರೈವೇಟ್ ಸೆಲೆಬ್ರೇಷನ್ ಥಿಯೇಟರ್ ಸಿಗುತ್ತೆ. ಸೊ ಔಟ್ ಸೈಡ್ ಎಲ್ಲ ಇಷ್ಟು ಚೆನ್ನಾಗಿರ್ತಕ್ಕಂತಹ ಒಂದು ಇಂಟೀರಿಯರ್ ವರ್ಕ್ ಎಲ್ಲ ಮಾಡಿದ್ದಾರೆ. ಬ್ಯೂಟಿಫುಲ್ ಆಗಿದೆ ನೋಡೋದಕ್ಕೆ. ಒಳಗೆ ಹೋಗೋಣ, ಒಳಗೆ ಹೇಗಿದೆ ಅಂತ ನೋಡಿದ್ರೆ ನಿಮಗೆ ಖುಷಿ ಆಗುತ್ತೆ. ಸೊ ಒಳಗೆ ಬಂದಾಗ ಗುರುಪ್ರಸಾದ್ ಅವರಿದ್ದಾರೆ, ಓನರ್. ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ ಸರ್.
ಎಸ್, ಹೇಗಿದೆ ಅಂತ ಹೇಳಿ ಬಂದಾಗ ಇದು ಎಂಟ್ರೆನ್ಸ್. ಇಲ್ಲಿ ಬಂದಾಗ ನಾವು ವೆಯ್ಟಿಂಗ್ ಅಲ್ಲಿ ಕೂತ್ಕೊಳ್ಳೋದಕ್ಕೆ ಇದು ಜಾಗ ಅಲ್ವಾ?
ಹೌದು
ನೋಡಿ ಇಲ್ಲಿ ಆರ್ಟ್ ಎಲ್ಲ ಬಹಳ ಚೆನ್ನಾಗಿದೆ. ಆ ತುಂಬಾನೇ ಟೈಮ್ ಸ್ಪೆಂಡ್ ಮಾಡ್ಬೋದು. ಸೊ ಇದು ನಮಗೆ ಯಾರೇ ಬಂದ್ರು ಫಸ್ಟ್ ಇಲ್ಲಿ ಕೂತ್ಕೊಳ್ಳಿಸ್ತೀರಿ ಅಲ್ವಾ?
ಹೌದು ಹೌದು
ಇದು ನಮ್ಮ ಚೇಂಬರ್ ಆಯ್ತು. ಇದೆಲ್ಲ ಡಿಸೈನ್ಸ್ ಗಳು ನೋಡಿ ಒಂಥರ ನಮಗೆ ಔಟ್ ಸೈಡ್ ಅಲ್ಲಿ ಕೂಡ ಫೋಟೋ ಶೂಟ್ ಮಾಡ್ಕೊಳ್ಬಹುದು.
ಮಾಡ್ಬೋದು. ಹೌದು
ಬಟ್ ಇದೆಲ್ಲ ಸ್ವರ್ಗ ಆಕ್ಚುಲಿ ಇದೆ. ಇದನ್ನು ಓಪನ್ ಮಾಡಿ ಹೋದ್ರೆ ನಾವು ಒಳಭಾಗದಲ್ಲಿ ಇರ್ತೇವೆ, ಒಳಭಾಗದಲ್ಲಿ ನಾವು ಇರ್ತೇವೆ. ಇವರು ನಮಗೆ ಪ್ರೈವೇಸಿಯನ್ನು ಒಳಗೆ ಬಿಟ್ಟು ಹೊರಭಾಗದಲ್ಲಿ ಓನರ್ಗಳು ಇರ್ತಾರೆ, ಬೇರೆ ಪಾರ್ಟಿಗಳು ಕೂಡ ಇರ್ತಾರೆ.
ಹೌದು,
ಇದೇ ಏಕ್ತಾ ನಿಜವಾಗ್ಲೂ ಬಹಳ ಸುಂದರವಾಗಿದೆ. ಇವರೇ ಡೆಕೋರೇಟ್ ಮಾಡಿರುವಂತ ಒಂದು ಡೆಕೋರೇಷನ್ಸ್ ಇದು ಪರ್ಮನೆಂಟ್ ಆಗಿ ಇರುತ್ತೆ. ಕೆಲವು ದಿನಗಳ ನಂತರ ಇದನ್ನು ಚೇಂಜ್ ಮಾಡ್ತಾ ಇರ್ತಾರೆ.
ಚೇಂಜ್ ಚೇಂಜಸ್ ಮಾಡ್ಬೋದು,
ಸೊ ಇಲ್ಲಿ ನೀವು ಬರ್ಡೇಗೆ ಬಂದ್ರೆ ಕೇಕ್ ಕಟ್ ಮಾಡಿ ಮಾಡೋದಕ್ಕೆ ಇಲ್ಲೂ ಮಾಡಬಹುದು. ಆ ಕಡೆ ನೋಡಿ ಅಲ್ಲಿ ಕುಳಿತುಕೊಂಡು ಕೂಡ ಮಾಡಬಹುದು, ಹೇಗ್ ಬೇಕಿದ್ರೆ ಮಾಡಬಹುದು. ಇದು ನಮಗೆ ಬೇಡ, ಈ ಡಿಸೈನ್ ಚೆನ್ನಾಗಿಲ್ಲ, ನಮಗೆ ನಮ್ದೇ ಆಗಿರುವಂತ ಬೇರೆ ಡಿಸೈನ್ಸ್ ಗಳು ಬೇಕು ಅಂತ ಹೇಳಿದ್ರೆ ಇವರಿಗೆ ಒಂದು ಕರೆ ಮಾಡಿದ್ರೆ ಆಯ್ತು, ಇದನ್ನು ಚೇಂಜ್ ಮಾಡಿ ಕೊಡ್ತಾರೆ ಅಲ್ವಾ?
ಚೇಂಜ್ ಮಾಡ್ಬೋದು. ಹೌದು, ಅಡ್ವಾನ್ಸ್ ಆಗಿ ಹೇಳಬೇಕು.
ನಿಮಗೆ ಅಡ್ವಾನ್ಸ್ ಆಗಿ ಹೇಳಿದ್ರೆ ಆಯ್ತು, ನಿಮಗೆ ಬೇಕಾದ ಡಿಸೈನ್ ಕಳಿಸಿದ್ರು ಅಥವಾ ಇವರು ಕಳಿಸಿದ ಡಿಸೈನ್ ಕೂಡ ಮಾಡಿ ಕೊಡ್ತಾರೆ. ಹಾಗೇನೆ ನಿಮಗೆ ಮತ್ತೊಂದು ಇಲ್ಲಿ ಚಾನ್ಸಸ್ ಏನಪ್ಪಾ ಅಂತ ಹೇಳಿದ್ರೆ, ನೀವಿಲ್ಲಿ ಬರುವ ಸಂದರ್ಭದಲ್ಲಿ ನಿಮಗೆ ಕೇಕ್ ಅನ್ನ ಇವರೇ ಪ್ರೊವೈಡ್ ಮಾಡ್ತಾರೆ. ಹಾಫ್ ಕೆಜಿ ಕೇಕ್ ನಾವು ಕೊಟ್ಟಿರುವಂತಹ ಹಣದಲ್ಲೇ ಪ್ರೊವೈಡ್ ಮಾಡ್ತಾರೆ.
ಬರುತ್ತೆ.
ಸೊ ಹಾಗೇನೆ ಒಂದು ಗಂಟೆಗಳ ಕಾಲ ನಮಗೆ ಆರಾಮಾಗಿ ಇದ್ರೊಳಗಿರ್ಬೋದು, ಯಾರ್ದು ಕೂಡ ಕಿರಿಕಿರಿ ಇರಲ್ಲ, ಅಷ್ಟು ಆರಾಮ್ಸಾಗಿರುವಂತ ವ್ಯವಸ್ಥೆಗಳಿದೆ. ನೋಡಿ, ಇಪ್ಪತ್ತು ಜನ ಒಮ್ಮೆ ಕೂತ್ಕೊಳ್ಬೋದಲ್ಲ, ಟ್ವೆಂಟಿ ಮೆಂಬರ್ಸ್ ಇದರ ಒಳಭಾಗದಲ್ಲಿ ಒಮ್ಮೆ ಕೂತ್ಕೊಳ್ಬಹುದು.
ಹೌದು
ನಾವು ಔಟ್ ಸೈಡ್ ಈ ರೀತಿ ಇರುವಂತಹ ಪ್ರೈವೇಟ್ ಥಿಯೇಟರ್ಗಳಲ್ಲಿ ನೋಡಿದ್ದೇವೆ, ಪ್ರತಿ ಒಬ್ಬೊಬ್ಬರಿಗೆ ಚಾರ್ಜಸ್ ಅನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಹೋಲ್ ಫ್ಯಾಮಿಲಿ ನಾವು ಬಂದ್ರು ಕೂಡ ಚಾರ್ಜಸ್ ಜಾಸ್ತಿ ಇಲ್ಲ. ಹಾಗೇನೆ ಇದರ ಒಳಭಾಗದಲ್ಲಿ complete A C A C ಇದೆ. ಈ ಕಡೆಯಲ್ಲಿ ಒಂದು ಫೋಟೋ ಶೂಟ್ ಮಾಡ್ತೇವೆ ಅಂತ ಹೇಳಿದ್ರೆ ಇಲ್ಲಿ ಕೂಡ ಆರ್ಟ್ಗಳಿದೆ. ನಿಮಗೆ ಫೋಟೋಗ್ರಾಫರ್ ಬೇಕು, ನಮ್ ಜೊತೆಗೆ ಫೋಟೋಗ್ರಫಿ ಇಲ್ಲ ಅಂತ ಹೇಳಿದ್ರೆ ಅದನ್ನು ಕೂಡ ಹೇಳಿದ್ರೆ ಆ ಫೋಟೋಗ್ರಾಫರ್ಸ್ ಕೂಡ ಇದ್ದಾರೆ.
ಅದೇ. ಹೌದು, ವ್ಯವಸ್ಥೆ ಮಾಡಿ.
ನೋಡಿ, ಕುಳಿತುಕೊಂಡು ಆರಾಮಾಗಿ ಇಲ್ಲಿಂದ ಆ ಕಡೆಗೆ ನೋಡಿ ಮೂವಿ ನೋಡ್ಬೋದು. ಯಾವ ಓ ಟಿ ಟಿ ಪ್ಲಾಟ್ಫಾರ್ಮ್ ಇದೆ, ಸೊ ಅದರಲ್ಲಿ ಎಷ್ಟು ಬೇಕಿದ್ರು ನಮಗೆ ಕೂತು ಆ ಟೈಮ್ ಸ್ಪೆಂಡ್ ಮಾಡೋ ಜೊತೆಗೆ ಮೂವಿ ನೋಡ್ಬೋದು, ಸಾಂಗ್ಸ್ ಹಾಕೊಳ್ಬೋದು, ಇಂಡೋರ್ ಗೇಮ್ಸ್ ಗಳಿದೆ, ಲೂಡೋ ಇದೆ, ಚೆಸ್ ಇದೆ, ಇದನ್ನು ಕೂಡ ಆಟ ಆಡ್ಬೋದು.
ಹೌದು,
ಒಟ್ಟಾರೆಯಾಗಿ ಎ ಸಿ ಹಾಕೊಂಡು ಆರಾಮ್ಸೆ ನಮಗೆ ಒನ್ ಅವರ್ಗಿಂತಲೂ ಜಾಸ್ತಿ ಅಥವಾ ಒನ್ ಅವರ್ ಇರೋದಕ್ಕೆ ಒಳ್ಳೆ ವ್ಯವಸ್ಥೆ.
ಜಸ್ಟ್
ಬಹಳ ಸೂಪರ್ ಇದೆ ಮಾತ್ರ. ಆ, ಇಂಥ ಒಂದು ವ್ಯವಸ್ಥೆ ಪುತ್ತೂರಲ್ಲಿ ಇರುವಾಗ ಮಿಸ್ ಮಾಡಬೇಡಿ. ಈ ಕಡೆಗೂ ನಮಗೆ ಫೋಟೋಗ್ರಫಿ ಮಾಡಬಹುದು, ಇಲ್ಲೂ ಮಾಡಬಹುದು, ಇಲ್ಲೂ ಮಾಡಬಹುದು ಅಲ್ವಾ ಸರ್?
ಹೌದು.
ಸೊ ಹಾಗಿರುವಾಗ ಈ ಪ್ರಪಂಚ ನಮ್ದೇ ಆಗ್ಬೇಕಿದ್ರೆ ಏಕ್ತಾ ಈ ಪ್ರೈವೇಟ್ ಆಗಿರುವಂತಹ ಥಿಯೇಟರ್ನ ಒಳಭಾಗಕ್ಕೆ ನಾವು ಬರಬೇಕು.
ಹೌದು.
ಸೊ ಬಂದ್ರೆ ಇವ್ರು ಇರ್ತಾರೆ. ಫುಡ್ ಬೇಕಿದ್ರೆ ಫುಡ್ ಅನ್ನು ಕೂಡ ಔಟ್ ಸೈಡ್ ಅಂತ ತಂದು ಕೊಡ್ತಾರೆ. ಎಲ್ಲದ ವ್ಯವಸ್ಥೆಗಳು ನಮ್ಮಲ್ಲಿದೆ. ವೆಜ್ ಇದೆ, ನಾನ್ ವೆಜ್ ಇದೆ.
ಎರಡು ಇದೆ.
ನನ್ನ ಹೆಸರು ಆದ್ಯ. ಇಲ್ಲಿ ನನಗೆ ತುಂಬ ಖುಷಿಯಾಗಿದೆ ಅಂದರೆ ಇಲ್ಲಿ ಇಂಡೋರ್ ಗೇಮ್ಸ್ ಇದೆ, ಅಂದರೆ ಚೆಸ್ಸು, ಲೂಡೋ ಅದನ್ನೆಲ್ಲ ಆಟ ಆಡ್ಬೋದು. ಮತ್ತು ಇಲ್ಲಿ ನಾನ್ ವೆಜ್ಜು ಮತ್ತು ವೆಜ್ಜು ಎರಡರದ್ದು ಫೆಸಿಲಿಟೀಸ್ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ಸೊ ಅದೂ ತುಂಬ ಖುಷಿ ಆಗ್ತಿದೆ. ಈ ಬೆಂಗಳೂರಲ್ಲಿ ಹೇಗಂದರೆ ಒಂದು ಟೂ ತ್ರೀ ಮೆಂಬರ್ಸ್ಗೆ ಅಂತ ಸಪ್ರೇಟಾಗಿ ಚಾರ್ಜ್ ಸಿಗ್ತಾರೆ. ಬಟ್ ಬಟ್ ಇಲ್ಲಿ ಹೇಗೆ ಅಂದರೆ twenty members, thirty members allow ಮಾಡ್ತಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ಅದನ್ನು ಅದಂತೂ ನಂಗೆ ತುಂಬ ಖುಷಿ ಆಯಿತು ಇಲ್ಲಿ.
ಪುತ್ತೂರುಡು ಫಸ್ಟ್ ಟೈಮ್ ಒಂಜಿ ಪ್ರೈವೇಟ್ ಮೂವಿ ಥಿಯೇಟರ್ ಸ್ಟಾರ್ಟ್ ಆತಂಡ ಎಕ್ತಾ ಪಂದ್. ನೆಟ್ ನಮ್ಮ ಪ್ರೈವೇಟ್ ಆದ್ ಬರ್ಡೇ ಸೆಲೆಬ್ರೇಷನ್ ಮನ್ಪೊಲಿ. ಪ್ರೈವೇಟ್ ಆದ್ ಪಂಡ ಇರೆಗ್ ಮೂವಿ ತೂವೊಂದು ಅತ್ತ ಫ್ರೆಂಡ್ಸ್ ನೋಟಿಸ್ ಉಂದು ಡ್ಯಾನ್ಸ್ ಮನ್ಪೊಂದು ಮನ್ಪೊಲಿ. ಒಂದು ತೂದು ಇಡೆ ಬತ್ತದ ಮಸ್ತ್ ಖುಷಿ ಆಂಡ್. ಎಂಕುಲು ಬೈದ ನಿಕಲ್ಲ ಬಲೆ.